ನಮಸ್ಕಾರಗಳು ಬಾಸು ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ. ಎಸ್, ನಮ್ಮ ಬೆಂಗಳೂರು ಬುಲ್ಸ್ನ ಕ್ಯಾಪ್ಟನ್ ಯಾರಂತ ಇನ್ನೂ ಕೂಡ ಡಿಸೈಡ್ ಆಗಲಿಲ್ಲ ಅಂತಲೇ ಹೇಳ್ಬೋದಾಗಿದೆ. ಒನ್ ಆಫ್ the ಎಲ್ಲ ಟೀಮ್ಸ್ಗಳದ್ದು ಕೂಡ ಕ್ಯಾಪ್ಟನ್ಸ್ಗಳು ಅನೌನ್ಸ್ ಆಗಿರೋದು, ಒಂದೆರಡೇ ಟೀಮ್ಸ್ಗಳು ಬಾಕಿ ಇರೋದು. ಅದೇ ರೀತಿ ನಮ್ಮ ಬೆಂಗಳೂರು ಬುಲ್ಸ್ನ ಕ್ಯಾಪ್ಟನ್ಗೆ ಇಷ್ಟೊಂದು ಮಹತ್ವ ಯಾಕೆ ಕೊಡ್ತಿದ್ದಾರೆ? ಇನ್ನೂ ಕೂಡ ಎಲ್ಲ ಬೆಂಗಳೂರು ಬುಲ್ಸ್ ಕೂಡ ಕ್ಯಾಪ್ಟನ್ಸಿ ವೈಸ್ ಎಲ್ಲ ಪೋಸ್ಟ್ಗಳನ್ನು ಹಾಕ್ತಾಯಿದ್ರು ಕೂಡ ಇನ್ನೂ ಕೂಡ ರಿವೀಲ್ ಮಾಡಲಿಲ್ಲ ಅಂತಲೇ ಹೇಳ್ಬೋದಾಗಿದೆ. ಅದು ಯಾರಾಗ್ತಾರೆ? ಅದೇ ರೀತಿಯ ಯೋಗೀಶ್ ದೈ ಅವರಿಂದ ಒನ್ ಆಫ್ the best ಡೈಲಾಗ್ಸ್ಗಳು ಬಂದಿರೋದು, ಅದು ಏನು ಅನ್ನೋದನ್ನು ಕೂಡ ನಾನು ನಿಮಗೆ ವಿಡಿಯೋದ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾನೆ. ಅದಕ್ಕೂ ಮೊದಲಾಗಿ ಚಾನಲ್ ವಿಸಿಟ್ ಮಾಡ್ತಾ ಹೊಸಬ್ರಾಗಿದ್ದರೆ ಬೇಗ ಬೇಗ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ಆಪ್ಷನ್ ಆನ್ ಮಾಡ್ಕೊಂಡು ಬೆಲ್ ಐಕಾನ್ನ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾನೆ. ಮಾಡುವಂಥ ವಿಡಿಯೋ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಎಷ್ಟು ಟೈಮ್ ಹೋಗೋದ್ರ ಮೊದಲೇದಾಗಿ ನಮ್ಮ ಬೆಂಗಳೂರು ಬುಲ್ಸ್ನ ಕ್ಯಾಪ್ಟನ್ ಯಾರು ಆಗ್ತಾರೆ ಅನ್ನೋದು ಒಂದು ಕ್ಯೂರಿಯಾಸಿಟಿ ಅಂತೂ ಹಂಡ್ರೆಡ್ ಪರ್ಸೆಂಟ್ ಇರೋದಂತೂ ಹೌದು. ನನ್ನ ಪ್ರಕಾರ ಎಲ್ಲ ಟೀಮ್ಸ್ಗಳದ್ದು ಕೂಡ ಕ್ಯಾಪ್ಟನ್ ಅದೇ ರೀತಿ ವೈಸ್ ಕ್ಯಾಪ್ಟನ್ ಎರಡೂ ಕೂಡ ಡಿಸೈಡ್ ಆಗಿದೆ ಅಂತಲೇ ಹೇಳ್ಬೋದು ಒಂದೊಂದು ಟೀಮ್ಸ್ಗಳದ್ದು. ಆದರೆ ನಮ್ಮ ಬೆಂಗಳೂರು ಬುಲ್ಸ್ ಮಾತ್ರ ಇನ್ನೂ ಕೂಡ ಕ್ಯಾಪ್ಟನ್ ಯಾರಂತ ಇನ್ನೂ ಡಿಸೈಡ್ ಆಗಲಿಲ್ಲ ಅಂತಲೇ ಹೇಳ್ಬೋದಾಗಿದೆ. ಟಾಪ್ ತ್ರೀ ಪ್ಲೇಯರ್ಸ್ಗಳಂತೂ ರೇಸಲ್ಲಿ ಇರೋದಂತೂ ಆದರೂ ಹೌದು, ಆದರೆ ಅದರಲ್ಲಿ ಯಾರು ಆಗ್ತಾರೆ ಆ ಪ್ಲೇಯರ್ಸ್ಗಳಲ್ಲಿ ಯಾವ ಪ್ಲೇಯರ್ಗೆ ಅಷ್ಟು ಟ್ಯಾಲೆಂಟ್ ಇದೆ ನಮ್ಮ ಬೆಂಗಳೂರು ಬುಲ್ಸ್ನ ಕ್ಯಾಪ್ಟನ್ಸಿ ಮಾಡೋದು. ಅದೇ ರೀತಿಯಾಗಿ ಮೇಜರ್ ಹಾಕ್ಕೊಂಡು ಮತ್ತೊಂದು ಟೀಮ್ ಯಾವುದಪ್ಪ ಅಂತ ಹೇಳಿದ್ರೆ ಪುಣೇರಿ ಪಲ್ಟನ್ಸ್ದು ಕೂಡ ಇನ್ನೂ ಕೂಡ ಕ್ಯಾಪ್ಟನ್ ಯಾರಂತ ಇನ್ನೂ ಕೂಡ ಡಿಸೈಡ್ ಮಾಡಲಿಲ್ಲ. ಮೇನ್ ಹಾಕೊಂಡು ಪುಣೇರಿ ಪಲ್ಟನ್ಸಲ್ಲೂ ಕೂಡ ನನ್ನ ಪ್ರಕಾರ ಒಂದು ಎರಡು ವರ್ಷಗಳಿಂದ ಅಸ್ಲಾನ್ ಇಮಾಮ್ದಾರ್ ಅವರು ಆಟ ಕ್ಯಾಪ್ಟನ್ ಆಗಿರೋದು. ಮೇನ್ ಹಾಕೊಂಡು ನನ್ನ ಪ್ರಕಾರ ಬಿ ಸಿ ರಮೇಶ್ ಅವರು ಇರೋ ತನಕ ಕೂಡ ಅಸ್ಲಾನ್ ಇಮಾಮ್ದಾರ್ ಅವರೇ ನನ್ನ ಪ್ರಕಾರ ಕ್ಯಾಪ್ಟನ್ಸಿನ ನಡೆಸ್ತಾ ಇದ್ದರು. ಆದರೆ ಈ ಬಾರಿ ನನ್ನ ಪ್ರಕಾರ ಇನ್ನೂ ಕೂಡ ಕ್ಯಾಪ್ಟನ್ ಯಾರು ಅಂತ ಇನ್ನೂ ಕೂಡ ಡಿಸೈಡ್ ಮಾಡಲಿಲ್ಲ. ಅಜಯ್ ಠಾಕೂರ್ ಅವರು ನನ್ನ ಪ್ರಕಾರ ಅವ್ರ ಕೋಚರು ಯಾರು ಆಗ್ತಾರೆ ಅನ್ನೋದನ್ನು ಇನ್ನೂ ಕೂಡ ಡಿಸೈಡ್ ಮಾಡಲಿಲ್ಲ ಅಂತಲೇ ಹೇಳ್ಬೋದಾಗಿದೆ. ಮೇನ್ ಹಾಕೊಂಡು ಪುಣೇರಿ ಪಲ್ಟನ್ಸ್ನ ಮ್ಯಾನೇಜ್ಮೆಂಟ್ ಕೂಡ ನನ್ನ ಪ್ರಕಾರ ಅವ್ರ ಟೀಮಲ್ಲಿ ಅಸ್ಲಾನ್ ಇಮಾಮ್ದಾರ್ ಅವ್ರಿಗೆ ಸಿಗೋದಂತ ಹಂಡ್ರೆಡ್ ಪರ್ಸೆಂಟ್ ಹೌದು. ಏನೇ ಮಾಡಿದ್ರು ಕೂಡ, ಯಾಕಪ್ಪ ಅಂತ ಹೇಳಿದ್ರೆ ಅವ್ರಿಗೊಂಥರ ಕೇಪಬಿಲಿಟಿ ಇದೆ, ಅವ್ರು ಇರೋ ತನಕ ಕೂಡ ಟೀಮ್ ಒಂಥರ ತಮ್ಮ ಹತೋಟಿಲಿ ಇಟ್ಕೊಳ್ತಿದ್ರು. ಅದೇ ರೀತಿ ಯಾವ ರೀತಿ ಮಾಡ್ತಾರೆ ನೋಡು, ಪುಣೇರಿ ಪಲ್ಟನ್ಸ್ ಒಂದು ಕಡೆ, ಅದೇ ನಮ್ಮ ಬೆಂಗಳೂರು ಬುಲ್ಸ್ ಅದೇ ರೀತಿ ಹಾಕೊಂಡಿರೋದು. ಇನ್ನೂ ಕೂಡ ಬೆಂಗಳೂರು ಬುಲ್ಸ್ ಅಫಿಷಿಯಲ್ ಅಕೌಂಟಿಂದ ಕೂಡ ಸಿಕ್ಕಾಪಟ್ಟೆ ಕ್ಯಾಪ್ಟನ್ ಯಾರಾಗ್ಬೋದು ಅನ್ನೋದನ್ನು ಇಲ್ಲಿ ಕ್ಯೂರಿಯಾಸಿಟಿ ಇಟ್ಕೊಂಡಿರೋದು ನಮ್ಮ ಬೆಂಗಳೂರು ಬುಲ್ಸ್. ಆದರೆ ಯಾರು ಆಗ್ತಾರೆ ಹಂಡ್ರೆಡ್ ಪರ್ಸೆಂಟ್ ಅನ್ನೋದನ್ನು ಇನ್ನೂ ಕೂಡ ಬಿಟ್ಕೊಡ್ಲಿಲ್ಲ ನಮ್ಮ ಬೆಂಗಳೂರು ಬುಲ್ಸು. ನೋಡು ಯಾರಾಗ್ತಾರೆ. ನನ್ನ ಪ್ರಕಾರ ಒಂದು ಟಾಪ್ ತ್ರೀ ಪ್ಲೇಯರ್ಸ್ಗಳು ರೇಸಲ್ಲಿ ಇರೋದಂತ ಹೌದು. ನಾ ಹೇಳಿರೋ ಹಾಗೆ ಮೇನ್ ಹಾಕೊಂಡು ಮೊದಲೇದಾಗಿ ಆಕಾಶ್ ಶಿಂದೆ ಅವರು ಹಂಡ್ರೆಡ್ ಪರ್ಸೆಂಟ್ ಇರೋದಂಥವ್ರು. ಯಾಕಪ್ಪ ಅಂತ ಹೇಳಿದ್ರೆ ಆಕಾಶ್ ಶಿಂದೆ ಅವರೇ one of the top raider. ಅದೇ ರೀತಿಯಾಗಿ ಮೇಜರ್ ಹಾಕೊಂಡು ಅವರೇ ಹೆಚ್ಚಿನದಾಗಿ ಲೀಡಿಂಗ್ ಫ್ರಮ್ the front, ಅದೇ ರೀತಿಯಾಗಿ ಸ್ವಲ್ಪ ಕ್ಯಾಪ್ಟನ್ಸಿ ಮಾಡಿ ಅನುಭವವನ್ನು ಇರೋದ್ರಿಂದ ಪುಣೇರಿ ಪಲ್ಟನ್ಸಲ್ಲಿ ಯಾವ ರೀತಿ ಕ್ಯಾಪ್ಟನ್ಸಿನ ಮಾಡಿದ್ದು ಸ್ವಲ್ಪ ಸ್ಟಾರ್ಟಿಂಗ್ ಆಫ್ the ಮ್ಯಾಚಸ್ಗಳಲ್ಲಿ ನನ್ನ ಪ್ರಕಾರ ಹೋದ ಸೀಸನ್ ಅದು ಹೋದ ಸೀಸನ್ ಎಲ್ಲ ಕ್ಯಾಪ್ಟನ್ಸಿನ ಮಾಡಿದರು, ಕ್ಯಾಪ್ಟನ್ಸಿನ ಮ್ಯಾಚಸ್ಗಳನ್ನು ವಿನ್ ಮಾಡಿದ್ರು ಆಕಾಶ್ ಶಿಂದೆ ಅವರು. ಆದರೆ ನಮ್ಮ ಬೆಂಗಳೂರು ಬುಲ್ಸಲ್ಲಿ ಈ ಬಾರಿ ಯಾವ ರೀತಿ ಯಾರು ಕ್ಯಾಪ್ಟನ್ ಆಗ್ತಾರೋ ಅನ್ನೋ ಸಿಕ್ಕಾಪಟ್ಟೆ ಕುತೂಹಲಕಾರಿ ಹಾಕೊಂಡಿದೆ. ಅದೇ ರೀತಿ ಮತ್ತೊಬ್ಬ ಹಾಕೊಂಡು ಯೋಗೀಶ್ ದೈ ಅವರು ಇರೋದು. ಯೋಗೀಶ್ ಅವರು ಕೂಡ ನನ್ನ ಪ್ರಕಾರ ನನ್ನ ಪ್ರಕಾರ ಒಳ್ಳೆ ಕ್ಯಾಪ್ಟನ್ಸಿನ ಮಾಡ್ತಾರೆ. ಮೇಜರ್ ಹಾಕೊಂಡು ಡಿಫೆಂಡರ್ ಆಗಿರೋದ್ರಿಂದ ನನ್ನ ಪ್ರಕಾರ ಡಿಫೆಂಡರ್ಸ್ಗಳು ನಿತೀಶ್ ಕುಮಾರ್ ಆಗಿರೋದು ಎಲ್ಲ ಕೂಡ ಕ್ಯಾಪ್ಟನ್ಸಿ ಅದೇ ರೀತಿಯಾಗಿ ಶಾದ್ಲ್ ಅವರು ಕೂಡ ಕ್ಯಾಪ್ಟನ್ ಆಗಿರೋದು. ಅದೇ ರೀತಿ ನನ್ನ ಪ್ರಕಾರ ನಮ್ಮ ಬೆಂಗಳೂರು ಬುಲ್ಸ್ ಅವರು ಕೂಡ ಯೋಗೀಶ್ ಅವ್ರಿಗೆ ಕ್ಯಾಪ್ಟನ್ಸಿ ಕೊಟ್ಟರು ಕೂಡ ಅಚ್ಚರಿ ಏನಿಲ್ಲ, ನನ್ನ ಪ್ರಕಾರ ಕೊಟ್ಟರು ಒಳ್ಳೆಯದು. ಅದೇ ರೀತಿಯಾಗಿ ಅಂಕುಶ್ ಅವರು ಕೂಡ ಹೆಚ್ಚಿನದಾಗಿ ಕ್ಯಾಪ್ಟನ್ಸಿ ರೇಸಲ್ಲಿರೋದು. ಈ ಟಾಪ್ ತ್ರೀ ಪ್ಲೇಯರ್ಸ್ಗಳು ನನ್ನ ಪ್ರಕಾರ ನಮ್ಮ ಬೆಂಗಳೂರು ಬುಲ್ಸ್ನ ಕ್ಯಾಪ್ಟನ್ ಆಗಲಿಕ್ಕೆ ಲೀಡಿಂಗ್ ಫ್ರಮ್ the front ಹಾಕೊಂಡಿರೋದು. ಇವ್ರದಲ್ಲಿ ನನ್ನ ಪ್ರಕಾರ ಇವತ್ತಿಲ್ಲ, ನನ್ನ ಪ್ರಕಾರ ನಾಳೆ ಇವತ್ತೇ ಆದರೂ ಆಗ್ಬೋದು, ಡಿಸೈಡ್ ಆಗ್ಬೋದು ನಮ್ಮ ಬೆಂಗಳೂರು ಬುಲ್ಸ್ನ ಕ್ಯಾಪ್ಟನ್ ಯಾರು ಅಂತ. ನೋಡ ಯಾವ ರೀತಿ ನಮ್ಮ ಬೆಂಗಳೂರು ಬುಲ್ಸ್ ಮಾಡತ್ತೆ ಅನ್ನೋದು ಕಾದು ನೋಡಬೇಕಾಗಿದೆ. ಅದೇ ರೀತಿಯಾಗಿ ನೆಕ್ಸ್ಟಲ್ಲಿ ಹೇಳೋದಾದರೆ ಯೋಗೀಶ್ ದಹಿ ಅವರು one of the best dialogue, yes ಏಕ್ ಕ್ಯಾಡ್ಬರೀಸ್ ಅನ್ನುವಂಥ ಡೈಲಾಗ್ನ ಹೊಡೆದಿರೋದು ಅಂತಲೇ ಹೇಳ್ಬೋದು. ನನ್ನ ಪ್ರಕಾರ ಹೆಚ್ಚಿನದಾಗಿ ನಮ್ಮ ಬೆಂಗಳೂರು ಬುಲ್ಸ್ನ ಕ್ಯಾಪ್ಟನ್ ಹಾಕೊಂಡು ಯೋಗೀಶ್ ದಹಿ ಅವರು ಹೆಚ್ಚಿನದಾಗಿ ಆಗುವಂಥ ಸಾಧ್ಯತೆ, ಅಥವಾ ಆಕಾಶ್ ಶಿಂದೆ ಅವರು. ನಮ್ಮ ಬೆಂಗಳೂರು ಬುಲ್ಸ್ನ ಟಾಪ್ ಡಿಫೆಂಡರ್ ಆಗಿರುವಂಥ ಯೋಗೀಶ್ ದಹಿ ಅವರು ಹೆಚ್ಚಿನದಾಗಿ ಡಿಫೆನ್ಸ್ ಅಂತ ಬಂದರೆ ಯೋಗೀಶ್ ದಹಿ ಅವರು ಈ ಬಾರಿ ನಮ್ಮ ಬೆಂಗಳೂರು ಬುಲ್ಸ್ನ ಪರವಾಗಿ ಎತ್ತಿದ ಕೈ. ಯಾವ ರೀತಿ ಡಿಫೆಂಡರ್ ಅಂತ ಹೇಳಿದ್ರೆ one of the top defender ಅಂತಲೇ ಹೇಳ್ಬೋದು ಈ ಬಾರಿ ಟಾ ನನ್ನ ಪ್ರಕಾರ ಪಿ ಕೆ ಎಲ್ನಲ್ಲಿ ಅಂತ ಬಂದರೆ ಯಾವ ರೀತಿ ಕ್ಲಿಕ್ ಆಗ್ತಾರೆ ಮೇನ್ ಹಾಕ್ಕೊಂಡು ಈ ಬಾರಿಯ ಪ್ರಾಕ್ಟೀಸ್ ಸೆಷನ್ಸ್ಗಳ ಅಪ್ಡೇಟ್ಗಳ ಪ್ರಕಾರ ನೋಡ್ತಾ ಇರೋದಾದರೆ, ಅದೇ ರೀತಿ ಅವರ ಕ್ಯಾಚಿಂಗ್ ಎಫರ್ಟ್ಸ್ಗಳನ್ನು ನೋಡ್ತಾ ಇರೋದಾದರೆ ನನ್ನ ಪ್ರಕಾರ ಒಳ್ಳೇದು ಹಾಕ್ಕೊಂಡು ಈ ಬಾರಿ ಪ್ರಾಕ್ಟೀಸ್ಗಳಲ್ಲಿ ಒಳ್ಳೇದಾಗಿ ಕಾಣಿಸ್ಕೊಳ್ತಿರೋದು ಇಲ್ಲಿ ಯೋಗೀಶ್ ಅವರು ಅಂತಲೇ ಹೇಳ್ಬೋದಾಗಿದೆ. ಯೋಗೀಶ್ ಅವ್ರದ್ದು ಫೇವ್ರೆಟ್ ಟೀಮ್ ಅಂತ ಬಂದರೆ ನಮ್ಮ ಬೆಂಗಳೂರು ಬುಲ್ಸ್ ಈ ಬಾರಿ ಅವರು ಗಣೇಶ ಚತುರ್ಥಿಯದ್ದು ಕೂಡ ಕನ್ನಡದಲ್ಲಿ ಹೇಗೆ ಆಕಾಶ್ ಶಿಂದೆ ಅವ್ರದ್ದು ನೋಡಬೇಕಾಗಿದೆ ಗೈಸ್. ಲಿಟ್ರಲ್ ಹೇಳ್ಬೇಕು ಅಂತ ಹೇಳಿದ್ರೆ ಆಕಾಶ್ ಶಿಂದೆ ಅವ್ರು ಹೇಳಿರುವಂಥ ಡೈಲಾಗು ಗಣೇಶ ಚತುರ್ಥಿ ಬಗ್ಗೆ, ಶುಭ ಕೋರಿದ ಬಗ್ಗೆ, ಒನ್ ಆಫ್ the ಅವ್ರಿಗೆ ಕನ್ನಡ ಮಾತಾಡ್ಲಿಕ್ಕೆ ಬರೋ, ಯಾಕಪ್ಪ ಅಂತ ಹೇಳಿದ್ರೆ ಬೇರೆ ಟೀಮ್ನ ಆಟಗಾರರಾಗಿರೋದು ಬೇರೆ ಬೇರೆ ರಾಜ್ಯದ್ದು, ಅವ್ರಿಗೆಲ್ಲ ಕನ್ನಡ ಮಾತಾಡಬೇಕು ಅಂತ ಹೇಳಿದ್ರೆ ಸಿಕ್ಕಾಪಟ್ಟೆ ಕಷ್ಟ. ನೋಡು, ಇದಿಷ್ಟು ನಮ್ಮ ಬೆಂಗಳೂರು ಬುಲ್ಸ್ನ ಬಂದಿರುವಂಥ ಅಪ್ಡೇಟ್, ಯಾರು ಕ್ಯಾಪ್ಟನ್ ಆಗ್ತಾರೆ. ಅದೇ ರೀತಿಯಾಗಿ ಸಿಕ್ಕಾಪಟ್ಟೆ ಪೋಸ್ಟರ್ಸ್ಗಳನ್ನು ಹಾಕ್ತಾನೆ ಇದೆ ನಮ್ಮ ಬೆಂಗಳೂರು ಬುಲ್ಸು, ಆದರೂ ಕೂಡ ಯಾರು ಆಗ್ತಾರೆ ಅನ್ನೋದನ್ನು ಕ್ಲಾರಿಫೈ ಇನ್ನೂ ಮಾಡಲಿಲ್ಲ ನಮ್ಮ ಬೆಂಗಳೂರು ಬುಲ್ಸು. ನೋಡ ಯಾರು ಆಗ್ತಾರೆ ನಮ್ಮ ಬೆಂಗಳೂರು ಬುಲ್ಸ್ನ ಕ್ಯಾಪ್ಟನ್ ಅನ್ನೋದು ಸದ್ಯದಲ್ಲೇ ಗೊತ್ತಾಗುತ್ತೆ, ಇವತ್ತಿಲ್ಲ ನಾಳೆಗಂತೂ ಹಂಡ್ರೆಡ್ ಪರ್ಸೆಂಟ್ ಗೊತ್ತಾಗುತ್ತೆ. ನನ್ನ ಪ್ರಕಾರ ಇವತ್ತೇ ಹೆಚ್ಚಿನದಾಗಿ ಬಿಡುವಂಥ ಸಾಧ್ಯತೆ ಇದೆ ಯಾರು ಕ್ಯಾಪ್ಟನ್ ಆಗ್ತಾರೆ ಅನ್ನೋದು. ಇದಿಷ್ಟು ಬೆಂಗಳೂರು ಬುಲ್ಸ್ನ ಕ್ಯಾಪ್ಟನ್ ಯಾರು ಆಗ್ತಾರೆ ಅನ್ನೋದ್ರ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ಲಿಕ್ಕೆ ಈ ವಿಡಿಯೋ ಮಾಡಿರೋದು. ನಿಮಗೆ ಈ ವಿಡಿಯೋ ಕಾಮೆಂಟ್ ಮಾಡಿ. ಇನ್ನೂ ಹೆಚ್ಚಿನ ಪಿ ಕೆ ಎಲ್ ಇನ್ಫಾರ್ಮೇಷನ್ಗೋಸ್ಕರ ಬೇಗ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವೀಡಿಯೋದಲ್ಲಿ.